ಸ್ನೇಹಿತರೆ, ಈಗ ನಾವೀಗ ಕಾವೊತ್ತು ಅಂದರೆ ಕಾ ಕಾವೊತ್ತು ಸೊ ಯಾವ ರೀತಿ ಟೈಪ್ ಮಾಡೋದು ಅಂತ ನಾವೀಗ ನೋಡ್ತಾ ಇದ್ದೀವಿ. ಸೊ ನಾನು ಅದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂದರೆ ನುಡಿನ ಓಪನ್ ಮಾಡ್ತಾ ಇದ್ದೀನಿ, ಕನ್ನಡ ನುಡಿಯನ್ನು ಓಪನ್ ಮಾಡ್ತಾ ಇದ್ದೀನಿ ನನ್ನ ಸಿಸ್ಟಮ್ನಲ್ಲಿ. ಇಲ್ಲಿ ಬಂದುಬಿಟ್ಟು ನುಡಿ ಫೋರ್ ಪಾಯಿಂಟ್ ಜೀರೋ ಓಪನ್ ಮಾಡ್ತಾ ಇದ್ದೀನಿ. ಮಾಡಿದ ತಕ್ಷಣ ನಿಮಗೆ ಈ ಥರ ಬರುತ್ತೆ. ಈಗ ನಾನು ಸ್ಟಾರ್ಟ್ ಮಾಡ್ತೀನಿ ಕ್ರಿಯೇಟ್ ಮಾಡೋಕ್ಕೆ. ಸೊ ಇಲ್ಲಿ ನೀವು ಅಂದರೆ ಹೊಸ ಅಂತ ಆಪ್ಷನ್ ಇದೆ, ಕ್ಲಿಕ್ ಕೊಟ್ಟಿದ ತಕ್ಷಣ ನ್ಯೂ ಡಾಕ್ಯುಮೆಂಟ್ ನುಡಿ ಡಾಕ್ಯುಮೆಂಟ್ ಬರುತ್ತೆ, ಓಪನ್ ಮಾಡ್ತೀರಾ. ಓಪನ್ ಮಾಡಿದ ತಕ್ಷಣ ನೀವೇನು ಮಾಡ್ತೀರಾ ಇಲ್ಲಿ ಅಂದರೆ ಸ್ಟಾರ್ಟ್ ಮಾಡ್ತೀರಾ. ಹೆಂಗೆ ಅಂದರೆ ಇಲ್ಲಿ ಆಪ್ಷನ್ ಇದೆ, ಕಾಗೆ ಏನು ಕೆ ಎಫ್ ಕೆ ಅಂದರೆ ಕೆ ಅಂದರೆ ಎಫ್ ಕೆ ಅಂದರೆ ಪ್ಲಸ್ ಏನು ಕೊಡೋಕೆ ಹೋಗ್ಬೇಡಿ, ಕೆ ಎಫ್ ಕೆ ಅಂತ ಟೈಪ್ ಮಾಡಿ. ಇವಾಗ ನಾನು ಏನು ಮಾಡ್ತೀನಿ, ಕೆ ಎಫ್ ಕೆ ಅಂತ ಟೈಪ್ ಮಾಡ್ತೀನಿ, ಕೆ ಎಫ್ ಕೆ ನೋಡಿ ಕಾವತ್ ಬಂತು. ಆಮೇಲೆ ನಿಮಗೆ ಸೆಕೆಂಡ್ ಆಪ್ಷನ್ ಇದೆ, shift K F shift K. ನಾನು ಪ್ಲಸ್ ಹಾಕಿರೋದು ಮಾತ್ರ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ ನೀವು, ಅಂದರೆ shift K F shift K ಅಂದರೆ ಬೇಗ ಬೇಗ ಮಾಡಬೇಕು ನೀವು. ಅಂದರೆ ಶಿಫ್ಟ್ ಹೆಂಗೆ ಅಂದರೆ ಶಿಫ್ಟ್ ಪ್ರೆಸ್ಸಲ್ಲಿರಬೇಕು, ಕೆ ಮಾಡ್ತೀರಾ, ಆಮೇಲೆ ಶಿಫ್ಟ್ ಪ್ರೆಸ್ಸಲ್ಲಿದ್ದಾಗ ಕೆ ಪ್ರೆಸ್ ಮಾಡ್ತೀರಾ, ಆಮೇಲೆ ಎಫ್ ಒಂದ್ಸತಿ ಕ್ಲಿಕ್ ಕೊಡ್ತೀರಾ, ಮತ್ತು ಶಿಫ್ಟ್ ಕೆ ಆ ಥರ ಪ್ರೆಸ್ ಮಾಡ್ತೀರಾ. ಸೊ ಇದರಲ್ಲಿ ಏನಿದೆ shift K F shift K ಇದೆಯಲ್ವಾ. ಸೊ ಇವಾಗ ನಾನು ಏನು ಮಾಡ್ತೀನಿ, ಶಿಫ್ಟ್ ಇಟ್ಕೊಂಡು ಕೆ ಪ್ರೆಸ್ ಮಾಡಿದೆ, ಮತ್ತು ಎಫ್ ಪ್ರೆಸ್ ಮಾಡ್ತೀನಿ, ಶಿಫ್ಟ್ ಇಟ್ಕೊಂಡು ಕೆ ಬರ್ತಾ ಇದ್ದಲ್ವ ನಿಮಗೆ. ಸೊ ಈ ರೀತಿಯೂ ಟೈಪ್ ಮಾಡ್ತೀರಾ. ಅಂದರೆ ನಾನು ನಿಮಗೆ ದೊಡ್ಡದಾಗಿ ಕೊಡಿಸ್ರೆ ಬೆಸ್ಟು. ನಾನು ನಿಮಗೆ ಒಂದು ಫಾರ್ ಎಕ್ಸಾಂಪಲ್ ಟೈಪ್ ಮಾಡ್ತೀನಿ ಇಲ್ಲಿ. ಸೊ ನೆಕ್ಸ್ಟ್ ಏನಿದೆ, ಗಾ ಇದೆ. ಗಾಗೇನು ಜಿ ಎಫ್ ಜಿ ಅಲ್ವಾ. ಸೊ ಇವಾಗ ನಾನೇನು ಮಾಡ್ತೀನಿ, ಜಿ ಎಫ್ ಜಿ ನೋಡಿ ಗಾವತ್ ಬಂತು. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಶಿಫ್ಟ್ ಜಿ ಎಫ್ ಮತ್ತು ಶಿಫ್ಟ್ ಜಿ ಅಂದರೆ ಶಿಫ್ಟ್ ಜಿ ಸಾರಿ ಶಿಫ್ಟ್ ಇಟ್ಕೊಂಡು ಜಿ ಎಫ್ ಶಿಫ್ಟ್ ಇಟ್ಕೊಂಡು ಜಿ. ಸೊ ಈ ಥರ. ಆಮೇಲೆ ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಜ್ಞಾವತ್ತು ಶಿಫ್ಟ್ ಝೆಡ್ ಆರ್ ಜಿ ಅಂದರೆ ಶಿಫ್ಟ್ ಜಿ ಅಂತಾರೆ, ಒಬ್ಬರು ಝೆಡ್ ಅಂತಾರೆ. Shift Z F shift Z. ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ shift Z F shift Z ಗೊತ್ತಾಗ್ತದಲ್ಲ. So ಒಂದು ಎಂಟರ್ ಟೈಪ್ ಮಾಡ್ತಾ ಇದ್ದೀನಿ. ಇವಾಗ ಏನು ಮಾಡ್ತೀವಿ ಅಂದರೆ ಚಾಗ್ ಬರ್ತೀವಿ. ಚಾಗ್ ಹೆಂಗೆ, ಚಾ ಹೊತ್ತಿಗೆ C F C C F C C F C ಚಾವತ್ತು. ಆಮೇಲೆ ಇನ್ನೊಂದು ಚಾಗೆ shift C F shift C ಅಂದರೆ shift C F shift C. So ಈ ಥರ ಗೊತ್ತಾಗ್ತದೆ ಅಲ್ವಾ ನಿಮಗೆ.
ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಜ ಆಗಿದೆ, J F J, J F J ಈ ಥರ. ನೆಕ್ಸ್ಟ್ ಬಂದುಬಿಟ್ಟು shift J F shift J, shift J F shift J, so ಈ ಥರ. ನೆಕ್ಸ್ಟ್ ಬಂದುಬಿಟ್ಟು Z F Z, Z F Z, Z F Z ಗೊತ್ತಾಗ್ತದೆ. ಸೊ ಈ ರೀತಿ ನೀವು ಕನ್ನಡ ಟೈಪ್ ಮಾಡ್ತೀರಾ. ಸೊ ನಾನೀಗ ಇಲ್ಲಿ ಇನ್ಫಾರ್ಮೇಷನ್ ಅಂದರೆ ನಾನು ಇದರಲ್ಲಿ ಬರೀ ಕಕ್ಕ ಕಿಕ್ಕಿ ಅಂತ ಟೈಪ್ ಮಾಡಿದ್ದೇನೆ. ಕಾವತ್ತು ನಾನು ಎದಕ್ಕೂ ಒತ್ತು ಟೈಪ್ ಮಾಡಿಲ್ಲ. ಅಂದರೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ನಿಮ್ಗೆ ಗೊತ್ತಾಗ್ಬೋದು ನಾನು ಒತ್ತು ಟೈಪ್ ಮಾಡಿಲ್ಲ. ಅಂದರೆ ಈ ಥರ ಕರೀತಾರೆ ಅಂದ್ಬಿಟ್ಟು ನಾನು ಸುಮ್ಮನೆ ಇನ್ಫಾರ್ಮೇಷನ್ ನಿಮಗೆ ಶೋ ಮಾಡಿದ್ದೇನೆ. ಸೊ ನೀವು ಒಂದೊಂದೇ ಮೂವ್ ಮಾಡ್ಕೊಂಡೋಗಿ, ನಾನು ಸ್ಲೋ ಆಗಿ ಮೂವ್ ಮಾಡ್ತಾಯಿದ್ದೀನಿ. ನಂದು ವರ್ಡ್ ಪ್ಯಾ ವರ್ಡ್ ಪ್ಯಾಡ್ನ ಅಂದರೆ ಮೈಕ್ರೋಸಾಫ್ಟ್ ವರ್ಡ್ನ ತುಂಬ ಸ್ಲೋ ಆಗಿ ಮೂವ್ ಮಾಡ್ತೀನಿ. ನೀವು ಇದನ್ನು ಪೇಪರಲ್ಲಿ ಬರ್ಕೊಂಬಿಟ್ಟು ನೀವು ಮಾಡ್ಕೊಬೋದು. ಇಲ್ಲಾಂದರೆ ನಾನು ಕಮೆಂಟ್ ಬಾಕ್ಸಲ್ಲಿ ಪೇಸ್ಟ್ ಮಾಡಿ ಪೇಸ್ಟ್ ಮಾಡೋದು ಬೇಡ ಅನಿಸುತ್ತೆ. ನಾನು ಒಂದು ಗೂಗಲ್ ಶೀಟ್ ಮಾಡಿರ್ತೀನಿ. ಸೊ ಆ ಗೂಗಲ್ ಶೀಟ್ ಮೇಲೆ ಕ್ಲಿಕ್ ಕೊಟ್ಟರೆ ನಿಮಗೆ ಡೀಟೇಲಾಗಿ ಬರ್ತದೆ. ಅದನ್ನು ಡೌನ್ಲೋಡು ಬೇಕಾದ್ರೆ ಮಾಡ್ಕೊಬೋದು ನೀವು. ನಾನು ಎದಕ್ಕೂ ಇಲ್ಲಿ ಒತ್ತು ಕೊಟ್ಟಿಲ್ಲ, ಅಂದರೆ ವರ್ಡಲ್ಲಿ ಒತ್ತು ಕೊಟ್ಟಿಲ್ಲ, ಡೈರೆಕ್ಟಾಗಿ ಹಂಗೆ ಟ್ರೈ ಮಾಡಿದ್ದೀನಿ. ನೀವು ನೀವು ಮಾಡಿದ್ರೆ ವರ್ತ್ ಬರುತ್ತೆ. ಸೊ ಇದು ಅಂದರೆ ಫಸ್ಟು ಕಕ್ಕ ಕಿಕ್ಕಿ ಕಲಿತೀರ, ಅಂದರೆ ಕಕ್ಕ ಕಿಕ್ಕಿ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಅದಾದಮೇಲೆ ಈ ಥರ ಕಲಿತಾರೆ. ಇದು ಕಲ್ತಾದ್ಮೇಲೆ ನಿಮಗೆ ಎಲ್ಲ ಒತ್ತು ಬರುತ್ತೆ. ಇನ್ನು ಎರಡು ಹೊತ್ತು ನಾನು ಹೇಳ್ಕೊಡ್ಬೇಕು. ಅಂದರೆ ಹೆಂಗೆ ಅಂದರೆ ಓಕೆ ಒಂದು ನಿಮಿಷ ಹೇಳ್ತಾನೆ. ಈ ಥರ ಆಗುತ್ತೆ. ಸೊ ಈ ಥರ ಆಗುತ್ತೆ. ನೆಕ್ಸ್ಟ್ ಬಂದು ಬರೀ ನಾನು ಶಿಫ್ಟ್ ಎಫ್ ಅಂತ ಟ್ರೈ ಮಾಡ್ತೀನಿ, ಅಂದರೆ ನುಡಿನಲ್ಲಿ ಟ್ರೈ ಮಾಡ್ತೀನಿ. ಇವಾಗ ನಾನು ಅಂದರೆ ತುಂಬ ಎಂಟರ್ ಕೊಡ್ತೀನಿ. ಶಿಫ್ಟ್ ಎಫ್, ಶಿಫ್ಟ್ ಎಫ್ಗೆ ಈ ಥರ ಬರುತ್ತೆ. ಅಂದರೆ ನೋಡಿ ಶಿಫ್ಟ್ ಎಫ್, ಇದು ಶಿಫ್ಟ್ ಇಟ್ಕೊಂಡು ಎಫ್ ಕೊಟ್ಟಾಗ ನಿಮಗೆ ಈ ಥರ ಒತ್ತು ಬರುತ್ತೆ, ಇಲ್ಲಿದೆಯಲ್ಲ ಆ ಥರ. ಸೊ ಇದಕ್ಕೆ ನಾನು ಶಿಫ್ಟ್ ಎಫ್ ಇದೊಂದು ಟ್ರೈ ಮಾಡಿಬಿಡಿ, ಶಿಫ್ಟ್ ಎಫ್ ಲಾಸ್ಟಲ್ಲಿ. ಸೊ ಆಗ ನಿಮಗೆ ಎಲ್ಲ ಥರ ಒತ್ತುಗಳೆಲ್ಲ ಕಂಪ್ಲೀಟ್ ಆಗಿದೆ. ಸೊ ಇವಾಗ ನೀವು ಈಸಿಯಾಗಿ ಕನ್ನಡ ನುಡಿನ ಓಪನ್ ಮಾಡ್ಕೊಬೋದು.